ನಡೆಯೋದಿಲ್ಲ, ನಾವು ನಿಮ್ಮ ಮಾತು ಬಂದಿಲ್ಲ. ನನಗೆ ವಾರ್ನ್ ಮಾಡೋ ಅರ್ಥ ಏನ್ರಿ? ನಾನು ಏನ್ರಿ ಮಾಡಕತ್ತ ಹುಡುಗರು ನನ್ನ? ಏನ್ರಿ ಮಾಡಕತ್ತ ಹುಡುಗರು? ನನಗೆ ವಾರ್ನ್ ಮಾಡ್ತಾರಲ್ರಿ. ಹಾ, ನನಗೇನ್ರಿ ವಾರ್ನ್ ಮಾಡ ಹುಡುಗರವರು? ಇನ್ನು ಬಚ್ಚ ಹುಡುಗರು ನನಗೆ ವಾರ್ನ್ ಮಾಡ್ತಾರೆ. ಯಾಕಪ್ಪ ವಾರ್ನ್ ಮಾಡ್ಬೇಕು ನನಗೆ? ಬರ್ರಿ ಬರ್ರಿ. ಈಗ ನಮಗಿಷ್ಟೇ, ನನಗೆ ವಾರ್ನ್ ಮಾಡಿ ಹುಡುಗರು ಬೇಕು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ಏನಾದರೂ ಆದರೆ ಆ ಇಬ್ಬರು ನನಗೆ ನೇರವಾಗಿ ನನಗೆ ವಾರ್ನ್ ಮಾಡಿದ್ರೆ ನಿನಗಿದೆ ಅಂತ. ಉಳಿಸಲೇ ಹುಡುಗರು ನನಗೆ ಗೊತ್ತಿಲ್ಲ ಯಾರು ಅಂತ. ನಾವೊಂದು ತೋರಿಸ್ತೀನಿ. ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದರು, ನನ್ನಿಂದ ಅವ್ರಿಗೇನು ತೊಂದರೆ ಆಗಿದೆ, ಏನು ನಾನೇನು ಅವ್ರನ್ನ ಕೇಳ್ದಾಗ ಮಾತಾಡಿದ್ದೀನ, ಇಲ್ಲ ಅವ್ರನ್ನೇನಾದರೂ ಕೂಡ ನಾನು ಅವಕಾಶ ಬಳಸಿದ್ದೀನ, ಅವ್ರು ಹೀಯಾಳಿಸಿದ್ದೀನ. ಒಂದು ಗೆದ್ದಿದ್ದೀರಿ ಸಂತೋಷ, ವಿಜಯೋತ್ಸವ ಮಾಡ್ಕೊಳ್ಳಿ ಸಂತೋಷ, ನಂದೇನು ಅಭ್ಯಂತರ ಇಲ್ಲ. ಹದಿನೈದು ಗೆದ್ದು ತಿಕಾ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಎಷ್ಟು ಗೆದ್ದು? ಹದಿನೈದು ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಒಂದು ಗೆದ್ಬಿಟ್ಟು ಎಮ್ ಎಲ್ ಎಗೆ ವಾರ್ನ್ ಮಾಡ್ತಾನೆ, ಲೇ ಅಪ್ಪ ಅಣ್ಣಯ್ಯ, ಯಾರು ಕ್ಯಾಂಡಿಡೇಟ್ ಗೊತ್ತಿಲ್ಲ, ನಿಮ್ಮ ಹುಡುಗರಿಗೆ ಬುದ್ಧಿ ಹೇಳು, ರೌಡಿಸಮ್ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತೀವಿ. ಎಸ್ ಎನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೌಡಿಸಂ ನಡೆಯೋದಿಲ್ಲ. ಈ ರೌಡಿಸಮ್, ಈ ದುರಂಕಾರ ಪಟ್ಟರೆ ಕಾನೂನು ಮುಖಾಂತರ ನಿಮ್ಗೆ ಏನು ಗೊತ್ತಿದೆ, ಅದು ನೀವು ಅನುಭವಿಸ್ತೀರಾ. ಹೇಗೆ ಗೆದ್ಬಿಟ್ಟಿದ್ದೀರಿ? ಹದಿನೈದು ಹದಿನಾರು ಸೀಟಿಗೆ, ಆದರೆ ಹೀನಾಯವಾಗಿ ಸೋತಿದ್ದೀರಿ. ಒಂದು ಈ ಬೂತಲ್ಲಿ ಈ ಕಾಂಪೌಂಡಿಂದ ಒಳಗಡೆ ಮಾಡಿದ ರಾಜಕಾರಣದಿಂದ, ನಮ್ಮ ಪೊಲೀಸರ ಅಸಹಕಾರದಿಂದ ನೀವು ಗೆದ್ದಿದ್ದೀರಿ ಹದಿನೇಳು ಓಟಲ್ಲಿ. ಅದು ಬಿಟ್ಟರೆ ಗೆದ್ದಿರೋ ಓಟಲ್ಲ ಅದು. ಇನ್ನು ಒಂಬತ್ತು ಜನ ನಾವು ಗೆಲ್ತಾ ಇದ್ವಿ. ಇಷ್ಟು ಓಟ್ ತಗೊಂಡ್ರವ್ರಿಗೆ ಒಂಬತ್ತು ಲೆಕ್ಕಕ್ಕೆ ಇರಲಿಲ್ಲ. ಇಲ್ಲಿ ನಮ್ಮ ಪೊಲೀಸ್ನವರು ಸ್ವಲ್ಪ ಸೋಂಬೇರಿಗಳಾದರು. ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನು ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ. ಇಲ್ಲಿ ಬಂದು ಕಾಂಪೌಂಡ್ ಒಳಗಡೆ ಹಣ ಹಂಚಿ ಮಾಡೋದ್ರಿಂದ ಒಂದು ಗೆದ್ದಿರೋದು ಅಷ್ಟೇ. ಅದಕ್ಕೆ ಭಾಳ ಬಿಗ್ಬೇಡಿ. ಒಂದು ಗೆದ್ದಿದ್ರು ಕೂಡ, ಒಂದು ಸೋತಿದ್ರು ಕೂಡ ಅದು ಕೂಡ ಗೆದ್ದಾಗೇನೆ. ಯಾಕಂದರೆ ಈ ನಾಯವಾಗ ಸೋತಿಲ್ಲ, ನಮ್ಮ ಹನ್ನೊಂದು ಜನ ಯುನಾನಿಮಸ್ ಆಗಿದ್ದರು. ಇವತ್ತು ಚುನಾವಣೆಗೆ ಹೋದ್ರಿ, ಚುನಾವಣೆಯಲ್ಲಿ ನಾಲ್ಕರಲ್ಲಿ ನಾವು ಅಭೂತಪೂರ್ವ ಜಯ ಸಾಧಿಸಿದ್ದೇವೆ. ನೀವು ಡಿಪಾಸಿಟ್ ಇಲ್ಲದೆ ಸೋತಿದ್ದೀರಿ. ಒಂದರಲ್ಲಿ ಹದಿನೇಳು ಓಟಲ್ಲಿ ಗೆದ್ದಿರ್ಬೋದು, ಆದರೆ ನಾವು ಕೂಡ ಎಷ್ಟು ತಗೊಂಡಿದ್ದೀರಿ
ನಾನ್ನೂರ
ಟೋಟಲ್? ಎಷ್ಟು?
ನಾನ್ನೂರ ಎಂಟು ಮಂಜಣ್ಣ ಕೆಳಗಡೆ ನಾನ್ನೂರ ತೊಂಬತ್ತು
ಹ್ಞೂ ನಾನ್ನೂರ ತೊಂಬತ್ತೆಂಟಲ್ಲಿ ನಾವು ನಾನ್ನೂರ ಮೂವತ್ತರಲ್ಲಿ ನಾವು ಕೂಡ ಇನ್ನೂರು ಓಟುಗಳನ್ನು ತಗೊಂಡಿದ್ದೀವಿ. ಇನ್ನೂರ ಎಂಟು. ನಾವೇನು ಹೀನಾಯವಾಗಿ ಸೋತಿಲ್ಲ ಇಲ್ಲಿ, ಹದಿನೇಳು ಓಟು ಇಲ್ಲಿ ಆದರೂ ಕೂಡ ಅದು ಕೂಡ ನಮ್ಮ ಗೆಲುವೇ. ಯಾಕಂದರೆ ಏನೇ ಆಗಬೇಕಾದರೂ ಕೂಡ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಮ್ಮದೇ ಮೆಜಾರಿಟಿ ಬಿಟ್ಟರೆ ನಿಮ್ಮದು ಯಾವ ಮೆಜಾರಿಟಿನೂ ಇಲ್ಲ ಅಲ್ಲಿ. ನೀವು ಜಿ ಎನ್ ಡಿ ಎ ಪಕ್ಷ, B J P J D S ಎರಡೂ ಒಂದಾಗಿ ಅತಿರಥ ಹೋರಾಟ ಮಾಡಿ ಗೆದ್ದಿರ್ತಕ್ಕಂಥದ್ದು ಒಂದೇ. ಇವತ್ತು ಜನರಿಗೆ ನಿಮ್ಮ ಮುಖಂಡರನ್ನೇ ಹೇಳ್ತಾ ಇದ್ರು ನಾಮಿನೇಷನ್ ಸಂದರ್ಭದಲ್ಲಿ, ರೈತರು ನಮ್ಮ ಪರವಾಗಿದ್ದಾರೆ, ರೈತರು ಎನ್ ಡಿ ಎ ಪರವಾಗಿದ್ದಾರೆ, ರೈತರು ನಮಗೆ ತೀರ್ಪು ಕೊಡ್ತಾರೆ, ರೈತರು ನಮಗೆ ಓಟ್ ಹಾಕಿ ಪೇಳಬೇಕು ಗೆಲ್ಲಿಸ್ತಾರೆ ಅನ್ನೋ ಮಾತನ್ನು ಒಬ್ಬ ಮುಖಂಡರು ಒಬ್ರು ಹೇಳಿದರು. ನಿಜ, ಇವತ್ತು ತೀರ್ಪು ಕೊಟ್ಟಿದ್ದಾರೆ. ತೊಂಬತ್ತ ಮೂರು ಪರ್ಸೆಂಟ್ ಒಂದು ಕಡೆ ತೀರ್ಪು ಕೊಟ್ಟಿದ್ದಾರೆ. ಕೇವಲ ಏಳು ಪರ್ಸೆಂಟ್ ಅಂದರೆ ಒಂದು ಸೀಟ್ ಮಾತ್ರ ನಿಮಗೆ ದಕ್ಕಿದೆ ಅಷ್ಟೇ. ಇವತ್ತು ಹೇಳ್ತೇನೆ, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ, ಬಂಗಾರಪೇಟೆ ತಾಲೂಕು, ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರ ಇವೆರಡೂ ಒಳಗೊಂಡಂತಹ ಈ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಇವತ್ತು ಕೂಡ ಕಾಂಗ್ರೆಸ್ದೇ ಮೇಲುಗೈ. ಕಾಂಗ್ರೆಸ್ ಇವತ್ತು ಹದಿನೈದು ಸೀಟುಗಳನ್ನು ಗೆದ್ದು ಇವತ್ತು ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಹದಿನೈದು ಗೆದ್ದರೂ ಕೂಡ ರೌಡಿಯಿಸಮ್, ಗೂಂಡಾಯಿಸಮ್, ದಬ್ಬಾಳಿಕೆ ಮಾತುಗಳು, ಕೆಟ್ಟ ಭಾಷೆ ಮಾತಾಡ್ತಕ್ಕಂಥದ್ದು ಇವ್ಯಾವುದನ್ನು ನಾವು ಮಾಡೋದಿಲ್ಲ. ಇದು ಕಾಂಗ್ರೆಸ್ಸಿಗರ ಸೌಮ್ಯ ಗುಣ. ಜೆ ಡಿ ಎಸ್ ಅವರ ಬಂಡವಾಳ ಇವತ್ತು ಬಯಲಾಗಿದೆ. ಒಂದು ಗೆದ್ದು ರೌಡಿಸಮ್ ಮಾಡಿ ಒಬ್ಬ ಶಾಸಕರಿಗೆ ವಾರ್ನಿಂಗ್ ಮಾಡೋ ಮಟ್ಟಕ್ಕೆ ಹೋಗ್ತಾರೆ ಅವರು.
ಒಬ್ಬ ಶಾಸಕ ವಾರ್ನಿಂಗ್ ಮಾಡ್ತಾ ಇದ್ರೆ ನಮ್ಮ ಪೊಲೀಸರು ಅವ್ರು ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ. ಎಲ್ಲಿ ನಿಂತ್ಕೊಂಡಿದ್ದೀನಿ, ಸಂತೋಷ, ನನಗೇನು ಬೇಸರ ಇಲ್ಲ. ಪೊಲೀಸರಿಗೇನೋ ಒಂಥರ ಪಾಪ ಅವರಿಗೆ ಇರಲಿ. ಆದರೆ ಒಂದು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಗೆದ್ದಿದ್ದೇವೆ. ಇಂಥ ರೌಡಿಸಮ್ಗೆ, ಪುಂಡಾಟಿಕೆಗೆ, ಈ ದಬ್ಬಾಳಿಕೆಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಎದುರೋದಿಲ್ಲ. ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಒಗ್ಗಟ್ಟಾಗಿದ್ದೇವೆ, ಶಕ್ತಿಯುತವಾಗಿದ್ದೇವೆ. ಒಂದು ಮತದಿಂದ ಒಂದು ಚುನಾವಣೆ, ಒಂದು ಕ್ಷೇತ್ರನ ಕಳ್ಕೊಂಡಿದ್ದೇವೆ. ಈ ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ಪಡೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಇವತ್ತು ಹೊಸೂರು ಕೃಷ್ಣಣ್ಣ ಹಿರಿಯರು ಕೆಲವು ಸೋತಿರ್ಬೋದು, ನಾವು ಕೈ ಬಿಡೋದಿಲ್ಲ. ಅವರು ಕೂಡ ಸರ್ಕಾರದಿಂದ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ನಮ್ಮೊಟ್ಟಿಗೆ ಇಟ್ಕೊಳ್ತೇವೆ. ಹೊಸೂರು ಕೃಷ್ಣಣ್ಣವರು ಕೂಡ ಸೋತಿದ್ರು ಕೂಡ ಅವರು ನಮಗೆ ನಮ್ಮ ಪಾಲಿಗೆ ಅವರು ಗೆದ್ದಿದ್ದಾರೆ. ಅದು ಸೋತಿರ್ಬೋದು, ಆದರೆ ಅವರು ನಮ್ಮ ಪಾಲಿಗೆ ಗೆದ್ದಿದ್ದಾರೆ. ನಮ್ಮ ನಾಯಕರವರು, ಅವರನ್ನು ನಾವು ಕೈ ಬಿಡೋ ಮಾತೇ ಇಲ್ಲ. ಅವ್ರಿಗೆ ಯಾವುದಾದ್ರೂ ಒಂದು ಸರ್ಕಾರದಲ್ಲಿ ಒಂದು ನಾಮಿನೇಷನ್ ಕೊಟ್ಟು ಅದೇ ಬ್ಯಾಂಕಲ್ಲಿ ಅವರನ್ನು ಮುಂದುವರಿಸಿ ಕೆಲಸವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ, ಇನ್ನು ಮುಂದೆ ಕೂಡ ಇವತ್ತು ಚುನಾವಣೆ ಇದೆ. ಇವತ್ತು ಅವರು ಕೂಡ ವಿ ಎಸ್ ಎನ್ನ ಅಧ್ಯಕ್ಷರಾಗಿದ್ದಂಥವರು. ಚಿಕ್ಕಗಣ್ಣ ವಿ ಎಸ್ ಎನ್ನಲ್ಲಿ ನಾವೆಲ್ಲ ಸೀಟುಗಳನ್ನು ಟೋಟಲಾಗಿ ಗೆದ್ಕೊಂಡಿದ್ದೀವಿ. Clean sweep. Chikkaganahalli ಪಂಚಾಯಿತಿಯಲ್ಲಿ, ಚಿಕ್ಕಗನಹಳ್ಳಿ ವಿ ಎಸ್ ಎನ್ನಲ್ಲಿ ನಾವೆಲ್ಲ ಸೀಟುಗಳನ್ನು ಹೊಸೂರು ಕಿಷ್ಟಣ್ಣವರ ಮುಖಂಡತ್ವದಲ್ಲಿ ಗೆದ್ದುಕೊಂಡಿದ್ದೇವೆ. ಇವತ್ತು ಅವರು ಸೋಲಾಗಿಲ್ಲ, ಅವರು ನಮ್ಮ ಒಟ್ಟಿಗಿದ್ದಾರೆ. ಇನ್ನು ಮುಂದೆ ಕೂಡ ಒಟ್ಟಿಗೆ ಇರ್ತೀವಿ. ಎಲ್ಲರೂ ಕೂಡ ಇವತ್ತು ಏನು ಪಿ ಎಲ್ ಡಿ ಬ್ಯಾಂಕಲ್ಲಿ ಚುನಾಯಿತರಾಗಿದ್ದಾರೆ ಹದಿನೈದು ಜನ ಸದಸ್ಯರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಪಿ ಎಲ್ ಡಿ ಬ್ಯಾಂಕಲ್ಲಿ ಹಿಂದೆ ಎಚ್ ಕೆ ನಾರಾಯಣ ಸ್ವಾಮಿ ಅವರು ಅಧ್ಯಕ್ಷರಾಗಿ ಏನು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಆ ಕೆಲಸಗಳನ್ನು ಮುಂದೆ ಕೂಡ ಮುಂದುವರಿಸಬೇಕು. ಸರ್ಕಾರ ರೈತರ ಪರವಾಗಿದೆ. ಆ ಸರ್ಕಾರದ ಏನು ಕಾರ್ಯಕ್ರಮಗಳಿದ್ದಾವೆ ಅವೆಲ್ಲವನ್ನು ಕೂಡ ರೈತರಿಗೆ ತಲುಪಿಸಬೇಕು. ರೈತರ ಬ್ಯಾಂಕ್ ಇದು. ಈ ರೈತರ ಬ್ಯಾಂಕನ್ನು ಉಳಿಸುವಂಥ ಕೆಲಸ ಮಾಡಿ ರೈತರಿಗೆ ನಾವು ಯಾವುದೇ ಲಂಚ ಪಡೆಯದೆ ಸಾಲವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ, ಮುಂದೆ ಕೂಡ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ಚುನಾಯಿತರಾಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ನಾನು ಅಭಿನಂದಿಸ್ತೇನೆ. ಧನ್ಯವಾದಗಳು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.